ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to our channel. ವಾರದಲ್ಲಿ ಒಂದು ಎರಡು ಸರಿ ನೀವು ಈ ಮನೆ ಮದ್ದನ್ನು ಟ್ರೈ ಮಾಡಿದ್ರೆ ಸಾಕು, ನಿಮ್ಮ ಹಲ್ಲಿನ ನೋವು, ಹಾಗೆಯೇ ಹಳದಿ ಹಲ್ಲುಗಳ ಸಮಸ್ಯೆ, ಹುಳುಕಲ್ಲು, ವಸಡುಗಳ ನೋವು, ಇಷ್ಟೆಲ್ಲ ಸಮಸ್ಯೆಗಳಿಂದ ನೀವು ಉಪಶಮನವನ್ನು ಕಾಣ್ತೀರಾ. ಹಳದಿ ಹಲ್ಲುಗಳು ಇದ್ದರೆ ನಮಗೆ ನಗಾಡ್ಲಿಕ್ಕೂ ಸಹ ಒಬ್ಬರ ಮುಂದೆ ಮುಜುಗರ ಆಗುತ್ತೆ. ಈ ಸಮಸ್ಯೆಯೂ ನಿಮಗೆ ದೂರ ಆಗುತ್ತೆ. ಹಾಗೆಯೇ ವಸಡುಗಳಲ್ಲಿ ರಕ್ತ ಬರೋದು, ಇಷ್ಟೆಲ್ಲ ಹಲ್ಲುಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳಿಂದ ನೀವೆಲ್ಲ ಉಪಶಮನವನ್ನು ಕಾಣ್ತೀರಾ. Hundred percent natural home remedy ಇದು. ಫ್ರೆಂಡ್ಸ್, ಈ ಒಂದು ಹೋಮ್ ರೆಮಿಡಿನ ಮಾಡ್ಕೊಳ್ಳೋದು ಹೇಗೆ ಅಂತ ಇವತ್ತಿನ ದಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಿದ್ದೀನಿ. ಅದಕ್ಕೂ ಮೊದಲು ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಈ ಮನೆ ಮದ್ದನ್ನು ಮಾಡ್ಕೊಳ್ಳಿಕ್ಕೆ ನಮಗೆ ಇಲ್ಲಿ ಮೊದಲಿಗೆ ಬೇಕಾಗಿರೋದು ಸೀಬೆ ಗಿಡದ ಎಲೆಗಳು. ಈ ರೀತಿಯಾಗಿ ಎಲೆಗಳನ್ನು ತೆಗೆದುಕೊಳ್ಳಿ. ಸೀಬೆ ಗಿಡದ ಎಲೆಗಳಲ್ಲಿ ನಮ್ಮ ಒಸಡುಗಳಲ್ಲಿರುವ ನೋವನ್ನು ಕಡಿಮೆ ಮಾಡಲಿಕ್ಕೆ ತುಂಬ ಸಹಾಯಕಾರಿಯಾಗುತ್ತೆ. ಹಾಗೆಯೇ ಇದರಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಾ, ಆ್ಯಂಟಿ ಇಂಪ್ಲಿಮೆಂಟ್ಗಳಿರೋದ್ರಿಂದ ನಮ್ಮ ಬಾಯಲ್ಲಿರುವ ಬ್ಯಾಕ್ಟೀರಿಯಾವನ್ನು ಕೊಲ್ಲಲಿಕ್ಕೆ ಸಹಾಯ ಮಾಡುತ್ತೆ. ನಮ್ಮ ಬಾಯಲ್ಲಿ ಬ್ಯಾಕ್ಟೀರಿಯಾಗಳು ಉಂಟಾದಾಗಲೇ ನಮಗೆ ಹಲ್ಲಿನ ಸಮಸ್ಯೆ, ವಸಡಿನ ಸಮಸ್ಯೆಗಳು ಶುರುವಾಗುತ್ತೆ. ಈಗ ಒಂದು ಪಾತ್ರೆಯನ್ನು ತೆಗೆದುಕೊಂಡು ಈ ರೀತಿಯಾಗಿ ಒಂದು ಮೂರು ಎಲೆಗಳನ್ನು ಇದಕ್ಕೆ ಹಾಕ್ಕೊಳ್ತಿದ್ದೀನಿ. ಒಂದು ಕಾಲು ಲೀಟ್ರ್ ನೀರನ್ನು ತೆಗೆದುಕೊಳ್ಳಿ. ಈ ನೀರಿಗೆ ಒಂದು ಮೂರು ಸೀಬೆ ಗಿಡದ ಎಲೆಗಳು, ಹಾಗೆ ಒಂದು ಮೂರು ಲವಂಗ. ಲವಂಗ ನಮ್ಮ ಹಲ್ಲಿನ ನೋವನ್ನು ಕಡಿಮೆ ಮಾಡಲಿಕ್ಕೆ ತುಂಬ ಸಹಾಯಕಾರಿ ಆಗುತ್ತೆ. ಈಗ ಈ ನೀರನ್ನು ಸ್ಟೌವ್ ಕಡಿಮೆ ಹುರಿಯಲ್ಲಿಟ್ಕೊಂಡು ಒಂದು ನಾಲ್ಕರಿಂದ ಐದು ನಿಮಿಷಗಳ ಕಾಲ ನೀವು ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳಿ. ಸೀಬೆ ಎಲೆಗಳು ನಮ್ಮ ಒಸಡಿನ ನೋವನ್ನು ಕಡಿಮೆ ಮಾಡಲಿಕ್ಕೆ ತುಂಬ ಅಂದರೆ ತುಂಬ ಸಹಾಯಕಾರಿ ಆಗುತ್ತೆ. ಈಗ ಎಲೆಯ ಬಣ್ಣ ಈ ರೀತಿಯಾಗಿ ಚೇಂಜ್ ಆಗಬೇಕು. ಅಲ್ಲಿವರೆಗೂ ಈ ನೀರನ್ನು ನೀವು ಚೆನ್ನಾಗಿ ಕುದಿಸ್ಕೊಂಡು ಈ ರೀತಿ ಕುದಿ ಬಂದಮೇಲೆ ಸ್ಟವ್ ಆಫ್ ಮಾಡಿ ಈ ನೀರನ್ನು ಒಂದು ಸ್ವಲ್ಪ ಆರಲಿಕ್ಕೆ ಪಕ್ಕಕ್ಕೆ ಬಿಡಿ. ಈ ನೀರನ್ನು ಆರಲಿಕ್ಕೆ ಬಿಟ್ಟು ಈಗ ನಾವೊಂದು ಪೇಸ್ಟನ್ನು ರೆಡಿ ಮಾಡ್ಕೋಬೇಕು. ಹಲ್ಲು ಹಲ್ಲನ್ನು ನಾವು ತಿಕ್ಕಲಿಕ್ಕೆ ಒಂದು ಪೇಸ್ಟ್ ರೆಡಿ ಮಾಡ್ಕೋಬೇಕು. ಈ ಪೇಸ್ಟ್ ಹೇಗೆ ಮಾಡ್ಕೋಬೇಕು ಅನ್ನೋದನ್ನು ನಾನೀಗ ನಿಮಗೆ ತೋರಿಸ್ಕೊಡ್ತೀನಿ. ಮೊದಲಿಗೆ ನಮಗೆ ಬೇಕಾಗಿರೋದು ಬೆಳ್ಳುಳ್ಳಿ. ಒಂದು ಚಿಕ್ಕ ಕುಟಾಣಿ ತೆಗೆದುಕೊಂಡು ಒಂದು ಮೂರು ಎಸಳಷ್ಟು ಬೆಳ್ಳುಳ್ಳಿನ ತೆಗೆದುಕೊಳ್ಳಿ. ಬೆಳ್ಳುಳ್ಳಿ ನಮ್ಮ ಒಸಡಿನ ಸಮಸ್ಯೆಗಳನ್ನು ಕಡಿಮೆ ಮಾಡುತ್ತೆ. ಹಾಗೆ ಬೆಳ್ಳುಳ್ಳಿ ರಸ ಬಾಯಲ್ಲಿ ಇಡೋದ್ರಿಂದ ನಾವು ಬ್ಯಾಕ್ಟೀರಿಯಾವನ್ನು ಕೊಲ್ಲಲಿಕ್ಕೆ ತುಂಬ ಸಹಾಯಕಾರಿ ಆಗುತ್ತೆ. ಮೂರು ಎಸಳಷ್ಟು ಬೆಳ್ಳುಳ್ಳಿನ ತೆಗೆದುಕೊಂಡು ಅದನ್ನು ಈ ರೀತಿಯಾಗಿ ನಾನು ಕುಟ್ತಾ ಇದ್ದೀನಿ. ಈ ರೀತಿ ಚೆನ್ನಾಗಿ ಕುಟ್ಕೊಳ್ಳಿ. ಈ ರೀತಿ ಕುಟ್ಟಿದ ತಕ್ಷಣ ಇದನ್ನು ಒಂದು ಸ್ಪೂನ್ಗೆ ತೆಗೆದುಕೊಂಡು ಪಕ್ಕಕ್ಕಿಡಿ. ಯಾಕಂದರೆ ನಾವು ಈಗ ಇದೇ ಕುಟಾಣಿಯಲ್ಲಿ ಸೀಬೆ ಗಿಡದ ಎಲೆಗಳನ್ನು ಸಹ ನಾವು ಕುಟ್ಕೋಬೇಕಾಗತ್ತೆ. ಹಾಗಾಗಿ ಈ ರೀತಿ ಕುಟ್ಟಿ ಇದನ್ನು ಪಕ್ಕಕ್ಕಿಡಿ. ನಮ್ಮ ಒಸಡಿನ ಸಮಸ್ಯೆಗೆ ಬೆಳ್ಳುಳ್ಳಿ ಅನ್ನೋದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಈಗ ಇದನ್ನು ಪಕ್ಕಕ್ಕಿಟ್ಟು ಇದೇ ಕುಟಾಣಿಯಲ್ಲಿ ಒಂದು ಎರಡು ಸೀಬೆ ಗಿಡದ ಎಲೆಗಳನ್ನು ತೆಗೆದುಕೊಂಡು ಈ ರೀತಿಯಾಗಿ ಕಟ್ ಮಾಡಿ ಕುಟಾಣಿಗೆ ಹಾಕ್ಕೊಳ್ಳಿ. ನಂತರ ಇದನ್ನು ಸಹ ಸ್ವಲ್ಪ ಚೆನ್ನಾಗಿ ಕುಟ್ಟಬೇಕು. ಇದರಲ್ಲಿರುವ ರಸ ಎಲ್ಲ ನಮಗೆ ಬೇಕಾಗುತ್ತೆ. ಹಾಗಾಗಿ ಈ ರೀತಿ ಪೀಸಸ್ ಆಗಿ ಮಾಡಿಕೊಂಡು ಕುಟಾಣಿಗೆ ಸೇರಿಸ್ಕೊಂಡು ಚೆನ್ನಾಗಿ ಕುಟ್ಟಿ ಇದನ್ನು ಸಹ.
ಈ ರೀತಿಯಾಗಿ ಅದರಲ್ಲಿರುವ ರಸ ಎಲ್ಲ ಹೊರಬರೋವರೆಗೂ ಇದನ್ನು ಸ್ವಲ್ಪ ಚೆನ್ನಾಗಿ ಕುಟ್ಟೋಣ. ಕುಟ್ಟಿದ ನಂತರ ಈಗ ಬೆಳ್ಳುಳ್ಳಿನೂ ಸಹ ಕುಟ್ಟಿಟ್ಟಿದ್ದೀವಲ್ಲ, ಅದನ್ನು ಈಗ ಒಂದು ಚಿಕ್ಕ ಕಪ್ಪು ತೆಗೆದುಕೊಳ್ಳಿ. ಈ ಕಪ್ಪಿಗೆ ನಾವು ಕುಟ್ಟಿ ರೆಡಿ ಮಾಡ್ಕೊಂಡಿರುವಂಥದ್ದು ಸೀಬೆ ಎಲೆಯನ್ನು ಕುಟ್ಟಿದ್ದೀವಲ್ಲ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಸ್ಟವ್ ಮೇಲೆ ಚಿಕ್ಕದೊಂದು ಪ್ಯಾನ್ ಇಟ್ಟು ಒಂದು ಸ್ಪೂನಷ್ಟು ಸಾಸಿವೆ ಎಣ್ಣೆಯನ್ನು ಹಾಕ್ಕೊಳ್ತಿದ್ದೀನಿ. ನೆನಪಿರಲಿ, ಸಾಸಿವೆ ಎಣ್ಣೆ. ಮೊದಲಿಗೆ ನಾವು ಕುಟ್ಟಿಟ್ಟಿರೋವಂಥ ಬೆಳ್ಳುಳ್ಳಿನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಈ ರೀತಿ ಸಾಸಿವೆಯನ್ನು ಎಣ್ಣೆಯಲ್ಲಿ ಸ್ವಲ್ಪ ಬಿಸಿ ಮಾಡಿಕೊಂಡು ಸ್ಟವ್ ಆಫ್ ಮಾಡ್ಕೊಳ್ಳಿ. ಸ್ಟವ್ ಆಫ್ ಮಾಡ್ಕೊಂಡ್ಮೇಲೆ ಇಲ್ಲಿ ನಾವು ಸೀಬೆ ಎಲೆಯನ್ನು ಕುಟ್ಟಿ ಇಟ್ಟಿದ್ದೀವಲ್ಲ, ಒಂದು ಚಿಕ್ಕ ಬೌಲ್ಗೆ ಹಾಕಿಟ್ಟಿದ್ದೀವಲ್ಲ, ಆ ಒಂದು ಬೌಲ್ಗೆ ಎಣ್ಣೆ ಸಮೇತ ಈ ಒಂದು ಇದನ್ನು ನೀವು ಹಾಕ್ಕೋಬೇಕು. ಬೆಳ್ಳುಳ್ಳಿ ಎಣ್ಣೆ ಸಮೇತ ಈ ಬೌಲ್ಗೆ ಸೇರಿಸ್ಕೊಳ್ಳಿ. ಈಗ ಎರಡನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಈಗ ನೀವು ಮನೆಯಲ್ಲಿ ಪೇಸ್ಟ್, ನೀವು ಯಾವ ಪೇಸ್ಟ್ ಯೂಸ್ ಮಾಡ್ತೀರಾ ಅದೇ ಪೇಸ್ಟನ್ನೇ ನೀವು ಹಾಕ್ಕೋಬೋದು. ಈ ಪೇಸ್ಟ್ ಆ ಪೇಸ್ಟ್ ಅನ್ನೋದೇ ಏನಿಲ್ಲ. ನಾನಿಲ್ಲಿ ಕೋಲ್ಗೇಟ್ ಪೇಸ್ಟನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಈ ಒಂದು ಮಿಶ್ರಣಕ್ಕೆ ಒಂದು ಸ್ವಲ್ಪ ಪೇಸ್ಟನ್ನು ಸೇರಿಸ್ಕೊಳ್ಳಿ. ಈಗ ಇದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ನೀವು ಒಂದು ಬ್ರಷ್ ತೆಗೆದುಕೊಂಡು ಇದನ್ನು ನೀವು ಪೇಸ್ಟ್ ಇದೆಲ್ಲ ನಾವು ಈ ಮಿಶ್ರಣ ಇದೆ ಅಲ್ವಾ, ಈ ಮಿಶ್ರಣದಿಂದ ನೀವು ಬ್ರಷಿಂದ ಇದನ್ನು ತೆಗೆದುಕೊಂಡು ಚೆನ್ನಾಗಿ ಹಲ್ಲನ್ನು ತಿಕ್ಕಿ ನಂತರ ನಾವಿಲ್ಲಿ ಕುದಿಸಿಟ್ಕೊಂಡಿರೋವಂಥ ನೀರಿದೆ ಅಲ್ವಾ, ಈ ನೀರಿನಿಂದ ನೀವು ಬಾಯಿಯನ್ನು ಶುಭ್ರ ಮಾಡ್ಕೊಳ್ಳಿ. ಈ ಒಂದು ಪೇಸ್ಟಿಂದ ಹಲ್ಲನ್ನು ಚೆನ್ನಾಗಿ ಉಜ್ಜಿ ನಂತರ ಈ ನೀರಿಂದ ನೀವು ಬಾಯಿಯನ್ನು ಚೆನ್ನಾಗಿ ಮುಕ್ಕಳಿಸ್ಬೇಕು. ಮೊದಲಿಗೆ ನೀವು ಹಲ್ಲನ್ನು ಚೆನ್ನಾಗಿ ಉಜ್ಜಿ ನಂತರ ಈ ನೀರನ್ನು ನೀವು ಯೂಸ್ ಮಾಡಿಕೊಂಡು ನಿಮ್ಮ ಬಾಯಿಯನ್ನು ನೀವು ಚೆನ್ನಾಗಿ ಮುಕ್ಕಳಿಸೋದ್ರಿಂದ ನಿಮ್ಮ ಬಾಯಿಯಲ್ಲಿ ದುರ್ವಾಸನೆ ಇರ್ಬೋದು, ಒಸಡಿನ ಸಮಸ್ಯೆ ಇರ್ಬೋದು, ಇದೆಲ್ಲ ದೂರ ಆಗಿ ನಿಮ್ಮ ಹಲ್ಲುಗಳು ಪಳ ಪಳ ಅಂತ ಮುತ್ತಿನಂತೆ ಹೊಳೆಯುತ್ತದೆ. ಹಳದಿ ಹಲ್ಲುಗಳು ದೂರ ಆಗುತ್ತೆ ನಿಮಗೆ. ಹಾಗೆಯೇ ಇದ್ರ ಜೊತೆಗೆ ಹಲ್ಲಿನ ನೋವು ಸಮಸ್ಯೆ ಸಹ ನಿಮಗೆ ದೂರವಾಗುತ್ತೆ. ಇಷ್ಟೇ ಫ್ರೆಂಡ್ಸ್, ಸಿಂಪಲ್ ಈ ಮನೆ ಮದ್ದು. ಈ ಮನೆ ಮದ್ದು ನಿಮ್ಗೆ ಇಷ್ಟ ಆಯಿತು ಅಂತ ನಾನು ಅಂದ್ಕೊಳ್ತಿದ್ದೀನಿ. ನಿಮ್ಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.